ಹೆಸರು ಕಾವೇರಿ, ತಂದೆ ಹೆಸರು ಪಾಂಡಪ್ಪ, ಒಂಬತ್ತನೇ ತರಗತಿ, ಸರ್ಕಾರಿ ಪದವಿ ಪೂರ್ವ ಪ್ರೌಢಶಾಲಾ ವಿಭಾಗ, ಲಿಂಗಸುಗೂರ್.
ನನ್ನ ಹೆಸರು ರೇಖಮ್ಮ, ತಂದೆ ಯಮನೂರ. ನಾನು ನೈನ್ತ್ ಬಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G P U C H S Lingasugur.
ನನ್ನ ಹೆಸರು ಕಾವೇರಿ. ನಾನು ನೈನ್ತ್ ಬಿ ಡಿ ಬಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G P S G P S G P U C H S Lingasugur.
ನಾವು ತಯಾರಿಸಿದ ಮಾದರಿಯ ಹೆಸರು ಬೀದಿ ಬಂಡಿಗಳ ಮೇಲೆ ಸೋಲಾರ್ ಅಳವಡಿಸಿ ವಿದ್ಯುತ್ ವಿದ್ಯುತ್ ಪಡೆಯುವುದು. ಪರಿಚಯ. ಇಂದಿನ ಕಾಲದಲ್ಲಿ ವಿದ್ಯುತ್ ಬಳಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಅದರ ಜೊತೆಗೆ ಶಕ್ತಿ ಸಂಪನ್ಮೂಲಗಳು ಕಡಿಮೆಯಾಗುತ್ತಿವೆ. ಈ ಸಮಸ್ಯೆಗೆ ಪರಿಹಾರವಾಗಿ ನವೀಕರಿಸಬಹುದಾದ ಶಕ್ತಿ ಮೂಲಗಳ ಬಳಕೆ ಅತ್ಯಗತ್ಯವಾಗಿದೆ. ಸೂರ್ಯನ ಶಕ್ತಿ ಉಚಿತವಾಗಿದ್ದು ಎಲ್ಲೆಡೆ ಸೂರ್ಯನ ಶಕ್ತಿ ಉಚಿತವಾಗಿದ್ದು ಎಲ್ಲೆಡೆ ಲಭ್ಯವಾಗುವ ಶಕ್ತಿ ಮೂಲವಾಗಿದೆ. ಬೀದಿ ಬಂಡಿಗಳ ಮೇಲೆ ಸೋಲಾರ್ ಪ್ಯಾನೆಲ್ ಅಳವಡಿಸಿ ಅದರಿಂದ ವಿದ್ಯುತ್ ಪಡೆಯುವುದರಿಂದ ಪರಿಸರ ಸ್ನೇಹಿ ಬೆಳಕು ದೊರೆಯುತ್ತದೆ ಮತ್ತು ವಿದ್ಯುತ್ ಖರ್ಚು ಕೂಡ ಕಡಿಮೆಯಾಗುತ್ತದೆ. ಉದ್ದೇಶಗಳು: ಸೂರ್ಯನ ಶಕ್ತಿ ಉಪಯೋಗಿಸಿ ಬೀದಿ ಬೆಳಕು ಕಾರ್ಯಗತಗೊಳಿಸುವುದು, ವಿದ್ಯುತ್ ಉಳಿತಾಯ ಮಾಡುವುದು, ಪರಿಸರ ಸಂರಕ್ಷಣೆ ಮತ್ತು ಕಾರ್ಬನ್ ಉತ್ಸರ್ಜನೆ ಕಡಿಮೆ ಮಾಡುವುದು, ಗ್ರಾಮೀಣ ಮತ್ತು ಪ್ರದೇಶಗಳ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಲಭ್ಯತೆ ಹೆಚ್ಚುವುದು.
ಅಗತ್ಯ ವಸ್ತುಗಳು: solar panel, rechargeable battery, L E D ದೀಪ, ಚಾರ್ಜ್ ಚಾರ್ಜ್ ಕಂಟ್ರೋಲರ್, ಲೋಹದ ಸ್ಟ್ಯಾಂಡ್ ಲೋಹದ ಸ್ಟ್ಯಾಂಡ್ ಮತ್ತು ಪೋಲ್, ತಂತಿಗಳು, ಸಂವೇದಕ ಅಥವಾ ಟೈಮರ್ ವ್ಯವಸ್ಥೆ. ಕಾರ್ಯವಿಧಾನ: ಹಗಲು ವೇಳೆ ಸೋಲಾರ್ ಪ್ಯಾನೆಲ್ ಸೂರ್ಯನ ಬೆಳಕನ್ನು ಶೋಷಿಸಿ ವಿದ್ಯುತ್ ವಿದ್ಯುತ್ ಬ್ಯಾಟರಿಯಲ್ಲಿ ಸಂಗ್ರಹಿಸುತ್ತದೆ. ಉತ್ಪಾದಿತ ವಿದ್ಯುತ್ ಬ್ಯಾಟರಿಯಲ್ಲಿ ಸಂಗ್ರಹಿಸಲಾಗುತ್ತದೆ. ರಾತ್ರಿ ಸಮಯದಲ್ಲಿ ಸೆನ್ಸರ್ ಅಥವಾ ಟೈಮರ್ ಮೂಲಕ ಸ್ವ ದೀಪ ಸ್ವಯಂಚಾಲಿತವಾಗಿ ಆನ್ ಆಗುತ್ತದೆ. ಬ್ಯಾಟರಿಯಲ್ಲಿ ಸಂಗ್ರಹಿತ ಶಕ್ತಿ ದೀಪಗಳಿಗೆ ವಿದ್ಯುತ್ ಉಪಯುಕ್ತ ವಿದ್ಯುತ್ ಪೂರೈ ಪೂರೈಸುತ್ತದೆ. ಬೆಳಿಗ್ಗೆ ಸೂರ್ಯೋದಯವಾದಾಗ ದೀಪ ಸ್ವಯಂಚಾಲಿತವಾಗಿ ಆಫ್ ಆಗುತ್ತದೆ. ಇದರಿಂದಾಗುವ ಲಾಭಗಳೇನೆಂದರೆ ವಿದ್ಯುತ್ ಉಳಿತಾಯ, ಪರಿಸರ ಮಾಲಿನ್ಯ ಕಡಿಮೆ, ವಿದ್ಯುತ್ ಕ ವಿದ್ಯುತ್ ಬಿಲ್ ಖರ್ಚು ಶೂನ್ಯ, ನಿರ್ವ.
ಭವಿಷ್ಯ ಯೋಜನೆ: ಲಾಟ್ ಆಧಾರಿತ ಸ್ವಯಂ ನಿಯಂತ್ರಿತ ಸೋಲಾರ್ ಲೈಟ್ಗಳು ಸ್ಮಾರ್ಟ್ ಸಿಟಿ ಯೋಜನೆಗಳಲ್ಲಿ ಬಳಕೆ, ಸ್ವಯಂಚಾಲಿತ ಮಲ್ಟಿ ಸೋರ್ಸ್ ವ್ಯವಸ್ಥೆ. ಕಷ್ಟಗಳು: ಮೋಡ ಅಥವಾ ಮಳೆಯ ದಿನಗಳಲ್ಲಿ ಚಾರ್ಜ್ ಕಡಿಮೆ, ಬ್ಯಾಟರಿ ನಿರ್ವಹಣೆ ಅಗತ್ಯ, ಪ್ರಾರಂಭಿಕ ವೆಚ್ಚ ಹೆಚ್ಚು. ಉಪಸಂಹಾರ: ಸೋಲಾರ್ ಶಕ್ತಿ ಪರಿಸರ ಸ್ನೇಹಿ, ನವೀಕರಿಸಬಹುದಾದ ಶಕ್ತಿ ಮೂಲವಾಗಿದೆ. ಬೀದಿ ಬಂಡಿಗಳ ಮೇಲೆ ಸೋಲಾರ್ ಅಳವಡಿಸುವುದರಿಂದ ಶಾಶ್ವತ ಶಾಶ್ವತ ಬೆಳಕು ಶಾಶ್ವತ ಬೆಳಕು ವ್ಯವಸ್ಥೆ ಮಾ ಸಾಧ್ಯವಾಗುತ್ತದೆ. ಇದು ಭವಿಷ್ಯದ ಶಕ್ತಿ ಸಮಸ್ಯೆಗೆ ಉತ್ತಮ ಪರಿಹಾರವಾಗಿದೆ.